ನಮಸ್ಕಾರ. ಒಂದು ಬೆಳ್ತಂಗಡಿ ಟು ಕಾರ್ಲ ಪೋಪುನಂಚಿನ ಈದು ಗ್ರಾಮ ಪಂಚಾಯತಿ ವ್ಯಾಪ್ತಿದ ನಮನ ಮಸಣದಲ್ಪ ಇಪ್ಪುನಂಚಿನ ಬರಿತ ಗೂಡಂಗಡಿ, ಮೂಜಿ ಮೂಜಿ ಗೂಡಂಗಡಿ ಕೋಡೆ ರಾತ್ರಿ ಕಲ್ವೇರು ಪೊಗ್ಗುದೇರು. ಅವು ರಾತ್ರಿನ ಪಗೆಲ ಗೊತ್ತಿಜ್ಜಿ. ಮುಗುಲ್ ಬತ್ತು ತೂನಾಗ ಮೇರ್ನ ಅಂಗಡಿ ಇಲ್ಲ, ಬೊಕ್ಕ ಬರಿತ ರಡ್ಡ ಅಂಗಡಿಲ ಕಲ್ವೇರು ಪೊಗ್ಗುದೇರು. ಬರಿತ ಅಂಗಡಿ ಇನಿ ಆತ ಓಪನ್ ಆಪುನಂಚಿನ ಹೊಸ ಅಂಗಡಿ. ಬೊಕ್ಕ ಅವತ್ತಿನ ಮೇರೆ ಹಾರ್ಟ್ ಪೇಷಂಟ್, ನಿಗುಲು ತೂಪುನಂಚಿನ ವ್ಯಕ್ತಿ ಹಾರ್ಟ್ ಪೇಷಂಟ್. ಸತತ ಆರು ರಡ್ಡರ್ ಸರಿ ಆಪರೇಷನ್ ಆದ್ ಆರು ಬಾರಿ ಜೀವನೋಪಯೋಗ ಆದ್ ಚಿಲ್ಲರೆ ದಿನಕ್ಕೊಂಜಿ 100-200 ರೂಪಾಯಿ ಬೆನ್ಮಣೆ ಬಂಗ ಅಂಚಿತ್ನ ಒಂದು ಇತ್ತೆ ಬಾರಿ ಮಲ್ಲ ಕಂಡದ ಪತ್ತಿಗೆ ಎಲ್ಲೆ ಮಟ್ಟದ ಒಂಜಿ 2000 ಒಳಗ ಸಾಮಾನು ಪೋತುಂಡು. ಬರಿತ ಅಂಗಡಿದ ಗ್ಯಾಸ್ ತಂಡ ಇಪ್ಪತ್ತನಪ್ಪ ಹೊಸ ಅಂಗಡಿದ ಕ್ಯಾಶಿಯರ್ ಪೂರ ಕಂಡದು ಪೋತು. ಅಂಚ ದಿಪ್ಪನಾಗ ಒಂಜಿ ಮನವಿ ದಾದ ಪಂಡ ನನಗ ಒಂದು ನಮ್ಮ ಈದು ಗ್ರಾಮ ಪಂಚಾಯತ್ ಪ್ರಥಮ ಬಾರಿ ಅತ್ತು, ಸತತವಾದ ಈ ತಿಂಗಳು ಸುಮಾರು ಕಳ್ಳತನ ಆಗ್ತದೆ. ನೆತ್ತ ಬಗ್ಗೆ ದಾಲ ಆಕ್ಷನ್ ದೆತ್ತೊಂದು ಅವು ಏರು ಕಲ್ವೇರುಳ್ಳ ಆಯ್ನಾತ್ ಬೇಗ ಅವೇನು ಪತ್ತದು ಕೊರಡು ಬಂದು ನಮ್ಮ ಇಲಾಖೆಗೆ ಒಂಜಿ ಮನವಿ ಮಲ್ತೊಂದುಲ್ಲ. ನನೊಂಜಿ ದಾದ ಪಂಡ ನನ್ನ ರಿಕ್ವೆಸ್ಟ್ ದಾದ ಪನ್ನಗ ನಮ್ಮನ ಊರುಗು ಹೊಸ ಹೊಸ ಜನಕ್ಕಲು ಬರೋದಿಲ್ಲ. ಇತ್ತೆ ಕಂಬಳಿ ಮಾರನಾಗ್ಲ ಅದು ಬೇತೆ ಬೇತೆ ಜನಕ್ಕಲು ಬರೋದಿಲ್ಲ. ಅಂಚಿತ್ನಾಗ್ಲೆ ನಿಗದಿದು ಬೊಕ ನಮ್ಮನ ಅಂಗಡಿಲೆಗ್ ದಾದ ಉಂಡು ಒಂಜೊಂಜಿ ಬೀಗ ಪಾಡೊಂದುಲ್ಲ ನಮ್ಮ ಗಟ್ಟಿಮುಟ್ಟ.